ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಇಡೀ ರಾಜ್ಯಕ್ಕೆ ಅಧಿಪತಿಯಾಗುವ ಕನಸು ಹೊತ್ತು ಉಗ್ರರ ಜೊತೆ ಕೈ ಜೋಡಿಸಿ ರಾಜ್ಯದ ಮೂಲೆ ಮೂಲೆಯಲ್ಲಿ ಬಾಂಬ್ ಸಿಡಿಸಿ ಮನುಷ್ಯರ ರಕ್ತದೊಂದಿಗೆ ರಕ್ತ ದೋಕುಳಿಯಾಡುವ ಆಸೆ ಹೊತ್ತ ಹಠ ತೊಟ್ಟ ದಿಟ್ಟ ಧೀರ ಈ ಜಯರಾಮ್. ರಾವಣನ ಸಂಹಾರಕ್ಕಾಗಿ ಅಂದು ಶ್ರೀರಾಮ ಅವತಾರ ಎತ್ತಿ ಬಂದು ಶ್ರೇಷ್ಠರನ್ನು ರಕ್ಷಿಸಿ ದುಷ್ಟರನ್ನು ಶಿಕ್ಷಿಸುವ ಪಣ ತೊಟ್ಟು. ಆದ್ರೆ ಈ ಕಲಿಯುಗದ ಜಯರಾಮ್ ಶಿಷ್ಟರನ್ನು ಶಿಕ್ಷಿಸಿ ದುಷ್ಟರನ್ನು ರಕ್ಷಿಸುವ ಪಣ ತೊಟ್ಟು ಇಡೀ ರಾಜ್ಯವನ್ನೇ ಆಳುವ ಆಸೆ ಹೊತ್ತು ಬಂದ. ಆದ್ರೆ ನೀರಿನಂತೆ ರಭಸದಿಂದ ಹರಿದು ಬರುವ ಈ ಭಯೋತ್ಪಾದನೆಯಿಂದ ಇನ್ನೇನು ಎಲ್ಲವೂ ನೀರು ಕೊಚ್ಚಿ ನೆಲ ಸಮ ಆಗ್ಬೇಕು ಅನ್ನೋಷ್ಟರಲ್ಲೇ ನನ್ನ ತಮ್ಮನ ಮಗ ಸಿಬಿಐ ಸೂರ್ಯನಾರಾಯಣ್ ಆಣೆ ಕಟ್ಟು ಕಟ್ಟಿ ನನ್ನ ಕನಸಿಗೆ ತಣ್ಣೀರೆರಿಸಿದ. ಬಿಡಲ್ಲ, ನಾನು ಅವನನ್ನು ಸುಮ್ಮನೆ ಬಿಡಲ್ಲ. ಆ ನನ್ ದೇಶದ್ರೋಹಿ ಎಂಬ ಪಟ್ಟ ಕಟ್ಟಿ ನನ್ನ ದಾರಿಗೆ ಮುಳ್ಳಾಗಿರುವ ಸೂರ್ಯನನ್ನು ಎತ್ತಿ ಹಾಕಿ ಮಚ್ಚ ಕಟ್ಟಿ ನನ್ನ ಕನಸನ್ನು ನನಸಾಗಿಸ್ಲೇಬೇಕು. ಆ ನನಸಾಗಿಸ್ಲೇಬೇಕು. ಅದಕ್ಕಾಗಿ ನಿನ್ನ ಸಹಾಯ ನನಗೆ ಬೇಕು.
ಸಹಾಯ? ನಿಮ್ಮಂತವರಿಗೆ ಸಹಾಯ ಮಾಡಬೇಕು ಅಂತಾನೆ ಸಹಸ್ರ ರೂಪಾಯಿ ಚೆಲ್ಲಿ ಈ ಪೊಲೀಸ್ ಹುದ್ದೆನ ಪಡೆದಿರುವುದು. ಯಾಕಂದ್ರೆ ನ್ಯಾಯ ನಿಷ್ಠೆ ಅಂತ ಸರ್ಕಾರಕ್ಕೆ ಬದ್ಧವಾಗಿದ್ರೆ ಒಂದ್ ಹೊತ್ತಿನ ಮುದ್ದೆಗೂ ಕಷ್ಟ ಅಂತ ನನಗೆ ಚೆನ್ನಾಗಿ ಗೊತ್ತು.
ಗುಡ್ ಜೆಕೆ, ಗುಡ್. ಕಾರ್ಯನಿಷ್ಠ ನಿಯತ್ತಿನಿಂದ ನಿಷ್ಠಾವಂತ ಅಧಿಕಾರಿಯಾಗಿ ಇರ್ತೀನಂತ ಮೆರೆತಾ ಇದ್ದ ಅಧಿಕಾರಿಗಳು ಮೇಲಧಿಕಾರಿಗಳ ಒತ್ತಡಕ್ಕೆ ಸಿಲುಕಿ ಸಾವಿಗೆ ಶರಣಾಗ್ತಾ ಇರೋದೇ ಹೆಚ್ಚಾಗಿದೆ ಈ ನಮ್ಮ ದೇಶದಲ್ಲಿ. ಅದನ್ನೆಲ್ಲ ಅರಿತು ನೀನು ಬಹಳ ಚತುರ ಕಣೋ.
ಚತುರತೆಯಿಂದ ಈ ಕಾನೂನಿನ ಚೌಕಟ್ಟಿನ ಚದುರಂಗದಲ್ಲಿ ನನ್ನ ಹಾಗೆ ಇದ್ರೆ ನೆಲೆ, ಇಲ್ಲ ಅಂದ್ರೆ ಮನಸ್ಸೆಂಬ ಮನಸ್ಸಿಗೆ ಬೀಳಿಸ್ತಾರೆ ಅಳಿಸಲ್ಲ ಆಗದಂತ ಕಲೆ.
ಏಕೆ ನೀನು ಕಾನೂನು ಪಾಲನೆ ಮಾಡೋ ಕೊಲೆಗಾರನಾಗದೆ ನಮ್ಮಂತವರಿಗೆ ನೆಲೆಗಾರನಾಗು. ಸತ್ಯ ನೀತಿ ಧರ್ಮನ ಕೊಲೆಗಾರನಾಗು. ಆವಾಗ್ಲೇ ತಾನೇ ನಿನ್ನ ತಿಜೋರಿಯಲ್ಲಿ ಲಕ್ಷ್ಮಿ ತಾಂಡವಾಡೋದು.
ಅದಕ್ಕಾಗಿಯೇ ತಾನೇ ನಿನ್ನನ್ನು ರಕ್ಷಿಸೋಕೆ ಒಳ್ಳೆ ಪ್ಲಾನ್ ರೆಡಿ ಮಾಡಿರುವುದು. ನೀನು ಹೊರಗಡೆ ಹೋದ್ರು ಬಚ್ಚಿಟ್ಟುಕೊಳ್ಳದೆ ನಿರ್ಭಯವಾಗಿ ರುದ್ರ ಭಯಂಕರವಾಗಿ ತಾಂಡವಾಡಬಹುದು.
ಅಂದ್ರೆ ನಾನ್ ಹೊರಗಡೆ ಹೋದ್ರು ನಿರ್ಭಯ ನಿರ್ಭಯವಾಗಿ ಓಡಾಡ್ಕೊಂಡಿರ್ಬೋದಂತೇನೋ?
ಹೌದು ಜಯರಾಮ್, ನಾನು ಹೇಳೋದನ್ನ ಗಮನವಿಟ್ಟು ಕೇಳು. ನೀನು ನಿನ್ನ ತಮ್ಮ ರಘುರಾಮ್ ಆ ಉಳಿದ ಉಳಿತಾನೆ, ನೋಡಕ್ಕೂ ಒಂದೇ ತರ ಇದ್ದೀರಾ. ಆದ್ರೆ ನಿನ್ನ ತಮ್ಮನಿಗೆ ಕೆನ್ನೆ ಮೇಲೆ ಕಪ್ಪು ಮಚ್ಚೆ, ಅದೇ ಅದೇ ಒಂದು ಕಪ್ಪು ಮಚ್ಚೆ ಇಟ್ಕೊಂಡು ನಿನ್ನ ರಕ್ಷಣೆ ನಾನ್ ಮಾಡ್ತೀನಿ.
ಏನು ಕಪ್ಪು ಮಚ್ಚೆನ? ಹೇ ಜಕೆ, ಮಚ್ಚೆ ಮಚ್ಚೆ ಅಂತ ಕಚ್ಚೆ ಉದುರಿಸೋ ಮಾತೆಲ್ಲ ಇಲ್ಲಿ ಬೇಡ ಕಣೋ. ಅದೇನಂತ ಸರಿಯಾಗಿ ಹೇಳೋ.
ಅಲ್ಪರ ಸಂಘ ಅಭಿಮಾನ ಭಂಗ ಅಂತ ಇದಕ್ಕೆ ಹೇಳೋದು. ಹೇ ಜಯರಾಮ್, ಆತುರಗಾರನಿಗೆ ಬುದ್ಧಿಮಠ ಅಂತ ಇನ್ನಂತವ್ರಿಗೆ ಹೇಳೋದು ಕಣೋ. ನೋಡು, ಸಿಂಪಲ್ ಆಗಿ ಹೇಳ್ತೀನಿ ಕೇಳು. ನೀನು ನಿನ್ನ ತಮ್ಮನಿರೋ ಜಾಗದಲ್ಲಿ ಇರ್ತೀಯ, ನಿನ್ನ ತಮ್ಮ ಸಾವಿನ ಮನೆ ಕದ ತಟ್ಟುತ್ತಾನೆ. ಅದು ರಘುರಾಮನಾಗಿ ಅಲ್ಲ, ಜಯರಾಮನಾಗಿ.
ಅಂದ್ರೆ ನಾನು ರಘುರಾಮನಾಗಿ ಆ ಮನೆಯಲ್ಲಿ ಇದ್ದು ಯಾವುದೇ ಭಯವಿಲ್ಲದೆ ನನ್ನ ರಾಜಭಾರವನ್ನು ನಡೆಸಬಹುದಂತೇನೋ?
ಹೌದು ಜಯರಾಮ್, ನಿನ್ನ ತಮ್ಮನನ್ನು ಉಪಾಯದಿಂದ ಮುಗಿಸಿ ಜಯರಾಮ್ ಜೈಲಿಂದ ತಪ್ಪಿಸಿಕೊಂಡಂತ ಸುಳ್ಳು ಸುದ್ದಿ ಹಬ್ಬಿಸಿ ನಮ್ ಡಿಪಾರ್ಟ್ಮೆಂಟಿಗೂ ನಂಬಿಸಿ ನಿನ್ನನ್ನು ಕತ್ತಲೆಗಳಿಂದ ಹೊರಬಿಡ್ತೀನಿ ಕಣೋ.
ವಾ ಜಕೆ, ವಾ! ಕಲೆ ಅಂದ್ರೆ ನಿಂದು ಕಣೋ. ಖಡ್ಗಗಿಂತ ಹರಿತವಾಗಿದೆ ನಿನ್ನ ಬುದ್ಧಿಶಕ್ತಿ. ಇದನ್ನು ಹೇಳುದು ತುಂಬಾ ಸುಲಭ ಕಣೋ, ಕಾರ್ಯರೂಪಕ್ಕೆ ತರೋದು ಬಹಳ ಕಷ್ಟ. ಅದು ನಿನ್ನಿಂದ ಸಾಧ್ಯನೇನೋ?
ಮಳೆ ಬರಬೇಕಂದ್ರೆ ಪ್ರಕೃತಿಯ ನಿಯಮದ ಪ್ರಕಾರ ಆ ವರುಣನೆ ಮಳೆ ಸುರಿಸ್ಬೇಕಂತೇನಿಲ್ಲ. ಕೃತಕ ಮೋಡದ ಸೃಷ್ಟಿ ಮಾಡಿ ಮಳೆ ಸುರಿಸೋ ತಾಕತ್ತಿರೋದು ಮನುಷ್ಯನ ಪ್ರಾಣಿಗೆ ಮಾತ್ರ. ಹಾಗೆ ಪ್ರತಿಯೊಬ್ಬ ಮನುಷ್ಯ ಸಾಯಬೇಕಂದ್ರೆ ಆಯುಷ್ಯ ಮುಗಿಬೇಕಂತೇನು ಇಲ್ಲ, ನಾವು ಮುಗಿಸ್ಬೋದು. ಇವನು ಜೇಕೆ ಜಯ ಕೃಷ್ಣ ಹಿಡಿದ ಕೆಲಸ ಮುಗಿಸದೆ ಬಿಟ್ಟಿಲ್ಲ, ಬೇಡುವುದೋ ಇಲ್ಲ. ಇದಕ್ಕೆ ಇದಕ್ಕೆ ಎಷ್ಟು ಸಂಪಾದನೆ ಕೊಡ್ತೀಯ ಅಂತ ನೀನ್ ನಿರ್ಧಾರ ಮಾಡೋ. ನಿನ್ನ ತಮ್ಮನ ಸಾವಿನ ನಿರ್ಧಾರ ನಾನ್ ಮಾಡ್ತೀನಿ.
ಏ ಜೆಕೆ, ಕೋಪಿಸ್ಕೊಳ್ಬೇಡ್ವೋ. ನೋಡು, ರಭಸದಿಂದ ಧುಮುಕುವ ಈ ಜಲಪಾತಕ್ಕೆ ನೀನು ನೀರು ಪಾಲು ಕೊಡ್ತೀಯ ಅಂದ್ರೆ ಅದು ಇನ್ನೂ ಭಯಂಕರವಾಗಿ ಧುಮುಕುತ್ತೆ. ಆದ್ದರಿಂದ ಬರುವ ಲಾಭದಲ್ಲಿ ನಿನಗೂ ಪಾಲು ಕೊಡ್ತೀನಿ.
ಓಕೆ. ಹಾ, ನೀನಿನ್ನು ಒಳಗಡೆ ನಡೆ. ಯಾರಾದ್ರೂ ನೋಡಿದ್ರೆ ನಮ್ಮ ಪ್ಲಾನ್ ಎಲ್ಲ ಫೇಲ್ ಆಗುತ್ತೆ.
ಓಕೆ, ಆದಷ್ಟು ಬೇಗ ಈ ಕೆಲಸನ ಮುಗಿಸ್ಬೇಕು. ಅದಕ್ಕಾಗಿ ನನ್ನ ಬಲ್ಗೈ ಬಂಟ ರುದ್ರೇಶ್ ನಿನ್ನ ಸಂಪರ್ಕದಲ್ಲಿರ್ತಾನೆ.
ನಮಸ್ತೆ ಸರ್.
ನಮಸ್ಕಾರ. ಒಂದು ವಿಷಯ
ತೆಗೆದುಕೊಳ್ಳಿ ಸರ್ ಫೈಲ್. ಮುಂದಿನ ವಾರವೇ ದೇಶದ್ರೋಹಿ ನಿರಪ ಅಪರಾಧಿಯಾಗಿರೋ ಜಯರಾಮನ ಕೋರ್ಟ್ ಇರೋದು.
ಅಂದ್ರೆ ಮುಂದಿನ ವಾರವೇ ಅವನು ಅಪರಾಧಿನೋ ನಿರಪರಾಧಿನೋ ಅಂತ ಗೊತ್ತಾಗುತ್ತೆ.
ಹೌದು ಸರ್, ಡಿ I G ಸಾಹೇಬ್ರವರು ಈ ಫೈಲ್ ಅನ್ನ ನಿಮ್ ಕೈಗೆ ಕೊಡಿ ಅಂತ ಹೇಳಿದ್ರು.
ಓಕೆ, ನೀವಿನ್ನು ಹೊರಡಿ. ಒಂದು ವಾರದ ಒಳಗಡೆ ನಾವು ಅಂದ್ಕೊಂಡಿರೋ ಪ್ಲಾನ್ ನಡೆಯಬೇಕು. ಏಕೆ ನ್ಯಾಯ ಕೃಷ್ಣ!